ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಫ್ರೀಲ್ಯಾನ್ಸರ್ ಶ್ರೀವತ್ಸ BP ಮಾತಾಡ್ತಾ ಇದ್ದೀನಿ. ಸಮಸ್ತ ನಾಡಿನ ಜನತೆಗೆ ಮಹಿಳಾ ದಿನಾಚರಣೆಯ ಶುಭಾಶಯವನ್ನು ಕೋರುತ್ತಾ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎನ್ನುವ ಶರಣರ ವಾಣಿಯನ್ನು ಈ ಸಂದರ್ಭದಲ್ಲಿ ನೆನಪನ್ನು ಮಾಡಿಕೊಂಡು ಡೈಸ್ ವೆಬ್ ಟೆಕ್ನಾಲಜೀಸ್ ವತಿಯಿಂದ ಮಹಿಳಾ ದಿನಾಚರಣೆಯ ಅಂಗವಾಗಿ ಆಯೋಜನೆಯನ್ನು ಮಾಡಿರುವಂತಹ ಎರಡು ಚಟುವಟಿಕೆಗಳಲ್ಲಿ ಎರಡನೇ ಚಟುವಟಿಕೆಯನ್ನು ನಾನು ಆಯ್ದುಕೊಂಡು ನಮ್ಮ ಸುತ್ತಮುತ್ತಲಿನ ನಮ್ಮ ಗ್ರಾಮೀಣ ಭಾಗದಲ್ಲಿರುವಂತಹ ಕೆಲವೊಂದು ಐತಿಹಾಸಿಕ ಅಥವಾ ಕೆಲವೊಂದು ದೇವಸ್ಥಾನಗಳ ಬಗ್ಗೆ ಯಾರೂ ಎಕ್ಸ್ಪ್ಲೋರ್ ಮಾಡದೇ ಇರುವಂಥ ಒಂದು ಸ್ಥಳವನ್ನು ಎಕ್ಸ್ಪ್ಲೋರ್ ಮಾಡುವಂಥದ್ದೊಂದು ಅಪಾರ್ಚುನಿಟಿಯನ್ನು ಬಳಸಿಕೊಂಡು ನಮ್ಮ ಒಂದು ಗ್ರಾಮೀಣ ಭಾಗದಿಂದ ಸುಮಾರು ಒಂದು 7-8 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ದೇವಸ್ಥಾನಕ್ಕೆ ನಾನಿಲ್ಲಿ ಬಂದಿದ್ದೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಿ. ನಾವು ಮೊದಲಿಗೆ ಚಿಕ್ಕವರಿದ್ದಂಥ ಕಾಲದಲ್ಲಿ, ನಿಮಗೆ ನಾನು ಬ್ಯಾಕ್ ವಿಡಿಯೋ ತೋರಿಸ್ತಾ ಇದ್ದೀನಿ. ನಾವು ಚಿಕ್ಕವರಿದ್ದಂಥ ಕಾಲದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬರುವಾಗ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿಂದ ನಾವು ಈ ಗುಡ್ಡವನ್ನು ಏರಿಕೊಂಡು ಕಾಲ್ನಡಿಗೆಯಲ್ಲೇ ಏರಿಕೊಂಡು ಈ ಬೆಟ್ಟವನ್ನು ಹತ್ತಿ ಸ್ವಾಮಿಯ ದರ್ಶನವನ್ನು ನಾವು ಪಡೆದುಕೊಳ್ಬೇಕಾಗಿತ್ತು. ಆದರೆ ದಿನಗಳು ಬದಲಾದಂತೆಲ್ಲ, ಕಾಲ ಅಪ್ಡೇಟ್ ಆದಂತೆಲ್ಲ ಈ ಒಂದು ಬಂಡೆಗಳೇನಿದಾವೆ ಆ ಬಂಡೆಗಳನ್ನು ಕೊರೆದು ಮೆಟ್ಟಲುಗಳನ್ನಾಗಿ ನೇರವಾಗಿ ದೇವರ ದರ್ಶನಕ್ಕೆ ಬರುವಂತಹ ಒಂದು ವ್ಯವಸ್ಥೆಯನ್ನು ದೇವಸ್ಥಾನದ ಆಡಳಿತ ಮಂಡಳಿ ಮಾಡಿದೆ. ಈ ಒಂದು ದೇವಸ್ಥಾನವನ್ನ ಅಭಿವೃದ್ಧಿಯನ್ನ ಪಡಿಸುವಂತ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಕೆಲವೊಂದು ಕ್ರಮಗಳನ್ನು ಕೈಗೊಳ್ಳಬೇಕು, ಇನ್ನೂ ದೇವಸ್ಥಾನದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ. ಬನ್ನಿ ಮಿತ್ರರೇ, ಈ ಒಂದು ದೇವಸ್ಥಾನದಲ್ಲಿ ನಾವು ಮುಂದೆ ಹೋಗ್ತಾ ದೇವರ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಇಲ್ಲಿನ ಒಂದು ಸ್ವಲ್ಪ ಮಾಹಿತಿಯನ್ನ ನನಗೆ ತಿಳಿದಷ್ಟು ನಾನು ನಿಮಗೆ ಈ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಬನ್ನಿ, ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಕೆಲವೊಂದು ಮಾಹಿತಿಯನ್ನ ತಿಳಿದುಕೊಂಡು ಬರೋಣ. ಈ ಒಂದು ಪುಣ್ಯಕ್ಷೇತ್ರವು ಮೊದಲಿನ ಬಳ್ಳಾರಿ ಜಿಲ್ಲೆಯ, ಈಗಿನ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನಿಂದ 7-8 ಕಿಲೋಮೀಟರ್ ದೂರದಲ್ಲಿರುವಂಥ ಗ್ರಾಮ. 18ನೇ ಶತಮಾನದಲ್ಲಿ ಈ ಗುಡ್ಡದ ಪಶ್ಚಿಮ ದಿಕ್ಕಿನ 1 ಕಿಲೋಮೀಟರ್ ದೂರದಲ್ಲಿ ಹುಣಸೆ ಮರಗಳ ತೋಪಿನಲ್ಲಿ ಗೋವುಗಳೊಂದಿಗೆ ವಾಸವಾಗಿದ್ದ ಭೂಮಿಗೌಡರ ವಂಶಸ್ಥರಾದ ಮುಗನಗೌಡ ಹಾಗೂ ಗುಳನಗೌಡ ಸಹೋದರರಿಗೆ ಅದೊಂದು ದಿನ ಪೊದೆಗಳಿಂದ ತುಂಬಿಕೊಂಡಿದ್ದ ಈ ಗುಡ್ಡದ ಮೇಲೆ ತಾವು ಸಾಕಿದ್ದ ಗೋವೊಂದು ಪುಟ್ಟ ಮಗುವಿಗೆ ಹಾಲನ್ನು ಉಣಿಸುತ್ತಿರುವುದನ್ನು ಹಾಗೂ ಆ ಮಗುವಿನ ರಕ್ಷಣೆಗೆ 5 ಹೆಡೆಯ ಸರ್ಪವೊಂದು ಕಾವಲಿರುವುದು ಕಾಣಿಸಿದೆ.
ಮಗುವಿನ ಬಳಿ ತೆರಳಿ ಎತ್ತಿಕೊಳ್ಳಲು ಹೋದಾಗ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಯ ದರ್ಶನವಾಗಿದ್ದು, ಮೂಗನಗೌಡ ಹಾಗೂ ಗುಡನಗೌಡ ಸಹೋದರರ ಭಕ್ತಿಗೆ ಮೆಚ್ಚಿ ಈ ಸ್ಥಳದಲ್ಲಿ ತಾನು ನೆಲೆಸುವ ಇಚ್ಛೆ ಹೊಂದಿರುವುದಾಗಿ ಸ್ವಾಮಿಯು ತಿಳಿಸಿದ್ದು, ಅಂದಿನಿಂದ ಈ ಸ್ಥಳವು ತಿಮ್ಮಯ್ಯನ ಗುಡ್ಡವೆಂದೇ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ದಿನಾಂಕ 9-1-1879 ಗುರುವಾರ ಪ್ರಾತಃ ಕಾಲದ 7:30 ಪುಷ್ಯ ನಕ್ಷತ್ರದಲ್ಲಿ ಶ್ರೀಯುತ ಮೂಗನಗೌಡ ಹಾಗೂ ಗೂಡನಗೌಡ ಸಹೋದರರು ಗರ್ಭಗುಡಿಯನ್ನು ನಿರ್ಮಿಸಿದ್ದಾರೆ. ಅಂದಿನಿಂದ ಅವರ ವಂಶಸ್ಥರು ಭಕ್ತಿಯಿಂದ ಸ್ವಾಮಿಯ ಸೇವೆಯನ್ನು ದಾಸಾನುದಾಸರಾಗಿ ಮಾಡುತ್ತಾ ಬಂದಿರುವುದರಿಂದ ಅವರನ್ನು ದಾಸರೆಂದು ಹಾಗೂ ಅವರು ವಾಸಿಸುತ್ತಿರುವ ಈ ಸ್ಥಳಕ್ಕೆ ದಾಸರಹಳ್ಳಿ ಎಂದು ಹೆಸರು ಬಂದಿದೆ. ಕಾಲಕ್ರಮೇಣ ಮೂಗನಗೌಡ ಮತ್ತು ಗುಡನಗೌಡ ಸಹೋದರರ ವಂಶಸ್ಥರಾದ ಶ್ರೀ ಸಂಗನಗೌಡ ಇವರ ಕಾಲದಲ್ಲಿ ಗರ್ಭಗುಡಿಯ ಮುಂದಿನ ಪ್ರಾಂಗಣ, ಗರುಡ ಸ್ತಂಭ, ಆಂಜನೇಯ ಸ್ವಾಮಿಯ ದೇವಸ್ಥಾನ, ಬ್ರಹ್ಮದೇವರ ದೇವಸ್ಥಾನ ಹಾಗೂ ಉದ್ಭವ ಆದಿಶೇಷನ ದೇವಸ್ಥಾನಗಳು ನಿರ್ಮಾಣವಾಗಿವೆ. 1981ರಲ್ಲಿ ಹಟ್ಟಿಬೆಳಗಟ್ಟಿ ಗ್ರಾಮದ ಭೋವಿ ತಿಮ್ಮಣ್ಣ ಅವರು ಸ್ವಾಮಿಯ ಆದೇಶದಂತೆ ಶ್ರೀ ಲಕ್ಷ್ಮೀದೇವಿಯ ಗುಡಿಯನ್ನು ನಿರ್ಮಿಸಿದ್ದಾರೆ. ಅದನ್ನು ಕೂಡ ಇಲ್ಲಿ ಕಾಣಬಹುದು. ಶ್ರೀ ಡಿ ಸಂಗನಗೌಡ ಇವರ ಮೊಮ್ಮಗನಾದ ಡಿ ಪಂಚಾಕ್ಷರಿ ಗೌಡ ಇವರ ಧರ್ಮಾಧಿಕಾರಿಯಾಗಿ ನೇಮಕವಾದ ನಂತರ ದಿನಾಂಕ 5-11-2000 ಇಸ್ವಿಯಂದು ಸರ್ವ ಭಕ್ತವೃಂದದ ಸಹಾಯದಿಂದ ಉಜ್ಜನಿಯ ಶ್ರೀ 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 ಮರುಳಸಿದ್ಧ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಶ್ರೀ ತಿಮ್ಮಪ್ಪ ಸ್ವಾಮಿ ಹಾಗೂ ಲಕ್ಷ್ಮೀದೇವಿಯ ನೂತನ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿಸಿದರು. ಅದೇ ದಿನದಂದು ದೇವಸ್ಥಾನದ ಆವರಣದ ಒಳಗೆ ಧರ್ಮಪೀಠ ರಚನೆಯಾಗಿದ್ದು, ಭಕ್ತರು ಧರ್ಮಪೀಠಕ್ಕೆ ತಮ್ಮ ಭಕ್ತಿ ಸಮರ್ಪಣೆ ಮಾಡುತ್ತಾ ಧರ್ಮಪೀಠದ ಆದೇಶದಂತೆ ಸ್ವಾಮಿಯ ಮುಂದೆ ತಮ್ಮ ಕೋರಿಕೆಯನ್ನು ಮಂಡಿಸಿದರೆ ಅವರ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ನಂಬಿಕೆ ಇದೆ. ಪ್ರತಿ ವರ್ಷ ಹೊಸ್ತರ ಹುಣ್ಣಿಮೆಯ ನಂತರ ಬರುವ ಶನಿವಾರದಂದು ರಥೋತ್ಸವ ಹಾಗೂ ಕಾರ್ತಿಕೋತ್ಸವ ಇಲ್ಲಿ ಜರುಗುತ್ತದೆ. ಈ ದಿನದಂದು ಪಲ್ಲಕ್ಕಿ ಉತ್ಸವವಾಗಲಿದ್ದು, ಅಂದು ಸ್ವಾಮಿಯ ಕಾರಣಿಕವಾಗುತ್ತದೆ. ತಿರುಪತಿಗೆ ಹೋಗಿ ಬಾಲಾಜಿ ದರ್ಶನ ಮಾಡಬೇಕು ಎನ್ನುವ ಅದೆಷ್ಟೋ ಭಕ್ತಾದಿಗಳು ಅಲ್ಲಿಗೆ ಹೋಗಲಾರದೆ ಇಲ್ಲಿಗೆ ಬಂದು ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಜೀವನದಲ್ಲಿ ಒಮ್ಮೆಯಾದರೂ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಆ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ನಿಮ್ಮ ಜನ್ಮವನ್ನು ಪಾವನವನ್ನು ಮಾಡಿಕೊಳ್ಳಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಈ ಒಂದು ಸ್ಥಳವನ್ನು ತಲುಪಬೇಕಾದರೂ ಹೇಗೆ ಅಂತಂದರೆ, ಬೆಂಗಳೂರಿನಿಂದ ನೇರವಾಗಿ ಹೂವಿನಹಡಗಲಿಗೆ ಬಸ್ಸಿನ ಮಾರ್ಗಗಳಿದ್ದು, ಅಲ್ಲಿಂದ ಹೂವಿನಹಡಗಲಿಗೆ ಬಂದರೆ ಹೂವಿನಹಡಗಲಿಯಿಂದ ಬೆಳಿಗ್ಗೆ 8 ಗಂಟೆಯಿಂದ ಬಸ್ಸುಗಳ ಸೌಲಭ್ಯ ಇದೆ. ಹಾಗೂ ಸ್ಥಳೀಯ ಆಟೋದಲ್ಲಿ ಹೋದರೆ ಕೇವಲ 100 ರೂಪಾಯಿಯನ್ನು ತೆಗೆದುಕೊಳ್ಳುತ್ತಾರೆ. ಇನ್ನು ಮಂಗಳೂರಿನಿಂದ ಬರುವುದಾದರೆ ಉಡುಪಿ, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿ ಮಾರ್ಗವಾಗಿ ಹೂವಿನಹಡಗಲಿಯನ್ನು ತಲುಪಬಹುದು. ಇನ್ನು ಗದಗ, ಧಾರವಾಡದಿಂದ ಬರುವವರಿದ್ದರೆ ಧಾರವಾಡ, ಹುಬ್ಬಳ್ಳಿ, ಗದಗ, ಮುಂಡರಗಿ, ಹಡಗಲಿ ಮಾರ್ಗವಾಗಿ ಹಡಗಲಿಯಿಂದ ಸ್ವಾಮಿಯ ದೇವಸ್ಥಾನವನ್ನು ತಲುಪಬಹುದು. ಧನ್ಯವಾದಗಳು.